ಬುಧನಿಂದ ಈ ಐದು ರಾಶಿಯವರ ಮೇಲೆ ದುಡ್ಡಿನ ಮಹಾಮಳೆ. ಹಾಗಾದ್ರೆ ಯಾರಿಗೆಲ್ಲ ಇದರ ಲಾಭ ಇದೆ? ಗ್ರಹಗಳ ರಾಜಕುಮಾರ ಅಂತ ಕರೆಯಲ್ಪಡುವ ಬುಧ ಗ್ರಹವು ಇದೇ ಆಗಸ್ಟ್ ಇಪ್ಪತ್ತೆರಡರಂದು ಆಶ್ಲೇಷ ನಕ್ಷತ್ರವನ್ನ ಪ್ರವೇಶಿಸಲಿದೆ. ಬುಧನ ಈ ನಕ್ಷತ್ರ ಬದಲಾವಣೆಯಿಂದಾಗಿ ಯಾವ ರಾಶಿಗೆ ಸೇರಿದ ಜನರಿಗೆ ಉತ್ತಮ ದಿನಗಳು ಆರಂಭವಾಗಲಿಕ್ಕಿದೆ ಅನ್ನುವುದನ್ನ ನೋಡೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬುಧ ಗ್ರಹವು ಮಾತು, ಹಣ, ಸುಖ, ಬುದ್ಧಿ ಮತ್ತು ವ್ಯಾಪಾರವನ್ನ ಕರುಣಿಸುವ ಗ್ರಹವಾಗಿದೆ. ಬೇರೆ ಗ್ರಹಗಳಂತೆ ಬುಧ ಗ್ರಹವು ಸಮಯಕ್ಕೆ ಸರಿಯಾಗಿ ತನ್ನ ಚಲನೆಯನ್ನ ಬದಲಾಯಿಸುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದೇ ಆಗಸ್ಟ್ ಇಪ್ಪತ್ತೆರಡರಂದು ಬುಧ ಗ್ರಹವು ಆಶ್ಲೇಷ ನಕ್ಷತ್ರವನ್ನ ಪ್ರವೇಶಿಸಲಿಕ್ಕಿದೆ. ಇದರಿಂದ ಯಾರಿಗೆಲ್ಲ ಲಾಭದಾಯಕವಾಗಲಿಕ್ಕಿದೆ, ಹಾಗೆ ಯಾರೆಲ್ಲ ಅದೃಷ್ಟಶಾಲಿಗಳು ಈ ರಾಶಿಯಲ್ಲಿ ಒಂದಾಗ್ಲಿಕ್ಕಿದ್ದಾರೆ. ಮೊದಲನೇದಾಗಿ ಕುಂಭರಾಶಿ. ಬುಧಗ್ರಹದ ನಕ್ಷತ್ರವು ಬದಲಾವಣೆಯು ಕುಂಭರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ಅನುಕೂಲಕರ ಲಾಭದಾಯಕವನ್ನ ತಂದುಕೊಡ್ಲಿಕ್ಕಿದೆ. ಈ ಸಮಯದಲ್ಲಿ ಬುಧದೇವನ ಶುಭ ಪ್ರಭಾವದಿಂದಾಗಿ ಕುಂಭರಾಶಿಗೆ ಸೇರಿದ ಜನರು ತಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರತೆಯನ್ನ ಹೊಂದುವಂಥದ್ದು, ವ್ಯಾಪಾರವನ್ನ ವಿಸ್ತರಿಸಲು ಉತ್ತಮವಾದ ಅವಕಾಶವಾಗಿದೆ. ಇನ್ನೊಂದು ಮಕರ ರಾಶಿ. ಮಕರ ರಾಶಿಗೆ ಸೇರಿದ ಜನರಿಗೆ ಬುಧಗ್ರಹದ ಈ ನಕ್ಷತ್ರ ಬದಲಾವಣೆಯು ಪಾಲುದಾರಿಕೆ, ವ್ಯಾಪಾರ ಹಾಗೆ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಉತ್ತಮ ಸಮಯವನ್ನ ನೀಡಲಿಕ್ಕಿದೆ. ಇನ್ನು ಮಕರ ರಾಶಿಗೆ ಸೇರಿದ ಜನರು ಬುಧಗ್ರಹದ ವಿಶೇಷ ಅನುಗ್ರಹದಿಂದಾಗಿ ಆರ್ಥಿಕ ಸ್ಥಿರತೆಯನ್ನ ಹೊಂದುವ ಯೋಗವನ್ನ ಕೂಡ ಹೊಂದಿದ್ದಾರೆ. ಇನ್ನೊಂದು ಕನ್ಯಾ ರಾಶಿ. ಆಶ್ಲೇಷ ನಕ್ಷತ್ರವನ್ನ ಪ್ರವೇಶಿಸಲಿರುವ ಗ್ರಹಗಳ ರಾಜಕುಮಾರನಾದ ಬುಧನಿಂದಾಗಿ ಕನ್ಯಾ ರಾಶಿಗೆ ಸೇರಿದಂತಹ ಜನರಿಗೆ ವಿಶೇಷವಾದ ಅದೃಷ್ಟ ಸಿಗಲಿಕ್ಕಿದೆ. ಈ ಅವಧಿಯಲ್ಲಿ ಕನ್ಯಾ ರಾಶಿಗೆ ಸೇರಿದ ಜನರು ಕಳೆದು ಹೋದ ಹಣವನ್ನ ವಾಪಸ್ಸು ಪಡೆಯೋರು. ಹಾಗಾಗಿ ಈ ಅವಧಿಯಲ್ಲಿ ನಿಮಗೆ ಉನ್ನತ ಪದವಿ ದೊರಕುವುದರೊಂದಿಗೆ ಹೊಸ ಜವಾಬ್ದಾರಿಗಳು ಕೂಡ ಸಿಗಲಿಕ್ಕಿದೆ. ಇನ್ನೊಂದು ಮೇಷರಾಶಿ. ಗ್ರಹಗಳ ರಾಜನಾದ ಬುಧನು ಆಶ್ಲೇಷ ನಕ್ಷತ್ರದಲ್ಲಿ ಚಲನೆಯನ್ನ ಆರಂಭಿಸುವುದರಿಂದಾಗಿ ಮೇಷರಾಶಿಯವರಿಗೂ ಕೂಡ ಬಹಳನೇ ಉತ್ತಮವಾದಂತಹ ಫಲಿತಾಂಶ ಸಿಗಲಿಕ್ಕಿದೆ. ಸಾಮಾಜಿಕ ಪ್ರತಿಷ್ಠೆಯಲ್ಲಿ ಸಾಕಷ್ಟು ವೃದ್ಧಿಯಾಗುವುದರ ಜೊತೆಗೆ ಅತ್ಯಂತ ಸಂತೋಷದಿಂದ ಸಮಯವನ್ನ ಕಳೆಯುತ್ತೀರಿ. ಸಂಪತ್ತಿಗೆ ಸಂಬಂಧಿಸಿದ ವಿಚಾರದಲ್ಲಿ ಮೇಷರಾಶಿಗೆ ಸೇರಿದ ಜನರಿಗೆ ಯಶಸ್ಸು ದೊರಕುವಂತಹ ಸಾಧ್ಯತೆ ಇದೆ. ಮನೆಯ ಸದಸ್ಯರೊಂದಿಗೆ ಅತ್ಯುತ್ತಮವಾದ ಸಾಮರಸ್ಯವನ್ನ ಹೊಂದುತ್ತೀರಿ. ಸಾಕಷ್ಟು ಲಾಭಗಳನ್ನ ಕೂಡ ನೀವು ಈ ಸಂದರ್ಭದಲ್ಲಿ ಪಡೆಯುತ್ತೀರಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.